ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ತದೇಜತಿ ತನ್ಮೇಜತಿ ತದ್ದೂರೆ ತದ್ವಾಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ದಯಾಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಸಮಾರಂಭ ವೇದಿಕೆಯ ದಿವ್ಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಹಿರಿಯ ಶಿಕ್ಷಕರಲ್ಲಿ ಶರಣಾರ್ಥಿಯನ್ನ ಸಲ್ಲಿಸಿ, ಈ ಕಾರ್ಯಕ್ರಮವನ್ನ ಆಯೋಜಿಸಿರುವಂತಹ ಎಲ್ಲ ಕಾಣದ ಕೈಗಳಿಗೆ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಹಿರಿಯ ಜೀವಿಗಳಿಗೆ ಮತ್ತು ಕೊನೆಯದಾಗಿ ಈ ಕಾರ್ಯಕ್ರಮದ ಮೂಲ ಕೇಂದ್ರ ಬಿಂದುಗಳಾಗಿ ಆಗಮಿಸಿರುವಂತಹ ಎಲ್ಲ ಟೆಂತ್ ಪಿ ಯು ಸಿ ಹುಡುಗರಿಗೆ ಹುಡುಗಿಯರಿಗೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವು ಅಂತಿರ್ಬೇಕು, ಪಿ ಯು ಟೆಂತ್ ಹುಡುಗರು ಹುಡುಗಿಯರೆಲ್ಲ ಅದಾವ ಅಂತ ಅಂತಿರ್ಬೇಕು. ಮತ್ ನೀವೇನ್ ಕುಂತಿರಲ್ಲ, ನೀವ್ ಯಾರು? ಮತ್ ನನಗ್ ಬಹಳ ಖುಷಿ ವಿಚಾರ ಏನು ಅಂದ್ರೆ, ನಮ್ದು ಸೆಕೆಂಡ್ ಪಿ ಯು ಮುಗಿದು ಈಗ ಒಂದ್ ಎರಡು ವರ್ಷ ಆಯ್ತು. ಇಲ್ಲಿ ನಡೆಯುವಂತಹ ಗುರುವಂದನ ಸಮಾರಂಭಗಳನ್ನು ನೋಡಿ ನನಗೂ ಅನ್ನಿಸ್ತು ಒಂದ್ ಕಡೆ, ನಮಗ್ ಕಲಿಸಿದ ಗುರುಗಳಿಗೆ ಏನು ಕೊಟ್ಟಿಲ್ಲ, ಏನಾದರೂ ಒಂದು ಸಣ್ಣ ಪ್ರಮಾಣದ ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ ಹುಡುಗರಿಗೆ ಫೋನ್ ಮಾಡಿದೆ. ಒಬ್ಬ ಫೋನ್ ಎತ್ತಿ ಧಾರವಾಡದಾಗ ಅಭಿನಂದ, ಮತ್ತೊಬ್ಬ ಫೋನ್ ಎತ್ತಿ ಹುಬ್ಳ್ಯಾಗದಿಂತ ಸ್ವಾಮಿಗಳ ಬರೋದಾಗಲ್ಲ, ಮತ್ತೊಬ್ಬ ಇಲ್ರಿ ನಮ್ಮ ಕೆಲಸದವು ಹೊಲ ಮನಿ ಬೆಳಗಾವಿ ಸೈಡ್ ಒಟ್ಟ ಆಗುದಿಲ್ಲ ಅಂತಂದ್ರೆ, ನಾ ಏನ್ ಯೋಚನೆ ಮಾಡಕತ್ತೀನಂದ್ರ, ಎರಡು ವರ್ಷ ಹಿಂದೆ ಪಿ ಯು ಮುಗಿದು ನಮಗ ಗುರುವಂದನ ಸಮಾರಂಭ ಮಾಡಕ್ ಆಗ್ಲಿಲ್ಲ. ಟೆಂತ್ ಪಿ ಯು ಸಿ ಮುಗಿಸಿ ಹತ್ತು ಹದಿನೈದು ವರ್ಷ ಆದ್ರೂ ಎಲ್ಲಾರು ಕರ್ಕೊಂಡ್ಬಂದು ಕುಂದ್ರಿಸಿರಲ್ಲ, ನೀವ್ ಎಷ್ಟು ಕೆಟ್ಟಿರ್ಬೇಕಂತ ಯೋಚನೆ ಮಾಡಕತ್ತೀನಿ.
ಹ್ಮ್ ಹ್ಮ್.
ಇವತ್ತ ಒಂದು ಕ್ಷಣ ಸಣ್ಣವರಾಗಿ ಬಿಡೋ ಕಾರ್ಯಕ್ರಮ ಇದು. ಒಂದೇ ಮಾತಿನೊಳಗೆ ಈ ಕಾರ್ಯಕ್ರಮವನ್ನ ವಿವರಣೆ ಮಾಡಬೇಕಂದ್ರೆ ಒಂದು ಕ್ಷಣ ಸಣ್ಣವರಾಗುವ ಕಾರ್ಯಕ್ರಮನೇ ಸಮ್ಮಿಲನ ಕಾರ್ಯಕ್ರಮ. ಎಷ್ಟು ಅದ್ಭುತಲ್ಲ ಜೀವನ. ಕಣ್ಣು ಮುಚ್ಚಿ ಕಣ್ ತೆರೆಯಷ್ಟರೊಳಗೆ ಎಷ್ಟು ರಪ್ ಅಂತ ಪಾಸ್ ಆಯ್ತಲ್ಲ ಜೀವನ. ಸಣ್ಣವರಿದ್ದಾಗ ನಾವು ಕ್ಯಾರಿ ಬ್ಯಾಗ್ಗಳು, ಸಾಲಿ ಬ್ಯಾಗ್ಗಳು ಭಾರ ಆಗಿತ್ತು, ನಡೀತಿತ್ತು. ದೊಡ್ಡವರಾದ ಮ್ಯಾಗ ಜವಾಬ್ದಾರಿ ಬಿದ್ದದ, ಜೀವನನ ಭಾರ ಆಗಿತ್ತು. ಸಣ್ಣವರಾದ ಮ್ಯಾಗ ತಲ್ಯಾಗ ಚಿಂತಿರ್ಲಿಲ್ಲ, ಮನಸ್ಸೊಳಗ ಬರೀ ಪ್ರೀತಿ ಇತ್ತು. ದೊಡ್ಡವರಾದ ಮ್ಯಾಗ ಚಲ.